Kolar Lok Sabha ಕ್ಷೇತ್ರದ ಚುನಾವಣೆಗೆ ಸ್ಪರ್ಧಿಸಲು ಪಕ್ಷೇತರ ಅಭ್ಯರ್ಥಿಯಾಗಿ ಮಾಲೂರು ತಾಲೂಕಿನ ಎಂ ಹೊಸಳ್ಳಿ ನಿವಾಸಿ ನಾರಾಯಣಸ್ವಾಮಿ ಅವರ ಮಗ ಎಚ್ಎನ್ ಸುಮನ್ ನಾಮಪತ್ರ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ರಾಷ್ಟ್ರೀಯ ಪಕ್ಷಗಳ ಅಭ್ಯರ್ಥಿಗಳು ಈ ಹಿಂದೆ ಕ್ಷೇತ್ರದಲ್ಲಿ ಸಂಸದರುಗಳಾಗಿ ಆಯ್ಕೆಯಾಗಿದ್ದರೂ ಅವರುಗಳ ಸಾಧನೆ ಶೂನ್ಯ ಅಂತ ಟೀಕಿಸಿದರು. ಜಿಲ್ಲೆಯಲ್ಲಿ ಬಹಳಷ್ಟು ಸಮಸ್ಯೆಗಳು ಇದ್ದು, ಪ್ರಮುಖವಾಗಿ ಸ್ಥಳೀಯ ಯುವಕರಿಗೆ ಕಂಪನಿಯಲ್ಲಿ ಸಂಪೂರ್ಣ ಉದ್ಯೋಗಗಳು ಸಿಗುತ್ತಿಲ್ಲ. ಕೇವಲ ಶೇಕಡಾ ಮೂವತ್ತರಷ್ಟು ಮಾತ್ರ ಉದ್ಯೋಗ ದೊರೆಯುತ್ತಿದ್ದು, ಉಳಿದ ಶೇಕಡಾ ಎಪ್ಪತ್ತರಷ್ಟು ಉದ್ಯೋಗಗಳು ಹೊರ ರಾಜ್ಯದವರಿಗೆ ಸಿಗುತ್ತಿದೆ. ನೀರಾವರಿ ಯೋಜನೆಗಳನ್ನು ರೂಪಿಸುವಲ್ಲಿ ಅಧಿಕಾರ ನಡೆಸದ ಸಂಸದರು ವಿಫಲರಾಗಿದ್ದಾರೆ ಅಂತ ಟೀಕಿಸಿದರು. ಏಳು ಬಾರಿ ಸಂಸದರಾಗಿದ್ದ ಕೆಎಚ್ ಮುನಿಯಪ್ಪನವರು ದೊಡ್ಡ ಮಟ್ಟದ ಅಭಿವೃದ್ಧಿ ಕಾರ್ಯ ಮಾಡಲೇ ಇಲ್ಲ. I T park ತರುವಲ್ಲಿ ಗಮನ ಹರಿಸಿಲ್ಲ. ಇನ್ನು ಸಂಸದರಾದ ಮುನಿಸ್ವಾಮಿಯವರು ಕೇವಲ ಕೋಮುಭಾವನೆ ಸೃಷ್ಟಿ ಮಾಡುವಲ್ಲಿ ಕಾಲ ಕಳೆದಿದ್ದಾರೆ ಅಂತ ಹೇಳಿದ್ರು. ಇನ್ನು ಸಂಸದರಾದ ಮುನಿಸ್ವಾಮಿ ಅವರು ಕೇವಲ ಕೋಮುಭಾವನೆ ಸೃಷ್ಟಿ ಮಾಡುವಲ್ಲಿ ಕಾಲ ಕಳೆದಿದ್ದಾರೆ ಅಂತ ಹೇಳಿದ್ರು. ಮೋದಿ ನೇತೃತ್ವದ BJP ಸರ್ಕಾರ ಸಂಪೂರ್ಣ ಬಹುಮತ ಬಂದರೆ ಸಂವಿಧಾನಕ್ಕೆ ಹಲವು ತಿದ್ದುಪಡಿ ತರಲು ಸಾಧ್ಯತೆಗಳು ಇರೋದ್ರಿಂದ ಮತದಾರರು ಎಚ್ಚರಿಕೆಯಿಂದ ಉತ್ತಮ ವ್ಯಕ್ತಿಗೆ ಮತ ಚಲಾಯಿಸುವ ಮೂಲಕ ನಿಮ್ಮ ಸೇವೆಗೆ ಸಹಕಾರ ನೀಡುವಂತೆ ಮನವಿ ಮಾಡಿದರು.
ನಾನು ನಿಮ್ಮ ಸುಮನ್. ಏನು ಈಗಾಗಲೇ ಏಪ್ರಿಲ್ ಒಂದನೇ ತಾರೀಕು ನಾಮಪತ್ರನ ಸಲ್ಲಿಸಬೇಕು ಅಂತ ಪ್ಲಾನ್ ಮಾಡಿದ್ವಿ, ಕಾರಣಾಂತರಗಳಿಂದ ಅದು ಆಗಲಿಲ್ಲ. ಸೊ ಈ ಕಾರಣಕ್ಕೋಸ್ಕರ ಏಪ್ರಿಲ್ ಮೂರನೇ ತಾರೀಕು ಇವತ್ತು ನಾಮಿನೇಷನ್ ಸಲ್ಲಿಸಿದೀವಿ. ಮುಖ್ಯವಾಗಿ ನಾವು ಈ ಕೋಲಾರ ಭಾಗದಲ್ಲಿ ನೋಡೋದಾದ್ರೆ ನಮಗೆ ಕುಡಿಯೋ ನೀರಿನಂತ ವ್ಯವಸ್ಥೆ ಮಾಡಿಕೊಟ್ಟಿಲ್ಲ. ಈ ಬೇಸಿಗೆಗಾಲದಲ್ಲಂತೂ ಕೋಲಾರ ಚಿನ್ನದ ನಾಡು ಬದಲು ಬರಡುಗ ಬರಡು ನಾಡಾಗೋಗಿದೆ. ಅದೇ ರೀತಿ ಮುಖ್ಯವಾಗಿ ಏನಂದ್ರೆ ಈ ಕಂಪನಿಗಳಲ್ಲಿ ಸ್ಥಳೀಯರಿಗೆ ಅವಕಾಶ ಕೊಡ್ತಾ ಇಲ್ಲ. ಬೇರೆ ರಾಜ್ಯಗಳಿಂದ ಬಂದಿರತಕ್ಕಂಥವ್ರು ಎಪ್ಪತ್ತು ಪರ್ಸೆಂಟ್ ತಗೊಂಡು ನಮ್ಮ ಒಂದು ಇಪ್ಪತ್ತು ಪರ್ಸೆಂಟ್ ಸ್ಥಳೀಯ ಅವಕಾಶ ಇದೆ. ಇಲ್ಲಿ ಸ್ಥಳೀಯರು ಏನಾದ್ರೂ ಅವ್ರನ್ನ ಪ್ರಶ್ನೆ ಮಾಡಿದ್ರೆ ಅವ್ರನ್ನ ರೌಡಿಗಳು ಅಂತ ಅವ್ರ ಮೇಲೆ ಕೇಸುಗಳು ಹಾಕ್ಸ್ತಾರೆ, ಅವ್ರಿಗೆ ತೊಂದರೆ ಕೊಡ್ತಾರೆ. ಇನ್ನೇನು ಏಳು ಏಳು ಬಾರಿ ಸಂಸದರಾದಂಥ ಕಾಂಗ್ರೆಸ್ ಕೆ ಎಚ್ ಮುನಿಯಪ್ಪನವರು ನಮ್ಮ ಈ ಕೋಲಾರ ನಾಡಿಗೆ ಏನು ಒಂದು ಅಭಿವೃದ್ಧಿ ದೊಡ್ಡ ದೊಡ್ಡ ಮಟ್ಟದಲ್ಲಿ ಒಂದು ಅಭಿವೃದ್ಧಿ ಕಾರ್ಯನ ಮಾಡಿಲ್ಲ. ಇದುವರೆಗೂ ಒಂದು ಎಂ ಎನ್ ಸಿ ಕಂಪನಿ ಬಂದಿಲ್ಲ, I T parks ಬಂದಿಲ್ಲ. ಅದೇ ರೀತಿ ಏನು ಕಳೆದ ಚುನಾವಣೆಯಲ್ಲಿ BJP ಸಂಸದರು ಮುನಿಸ್ವಾಮಿರವರು ಅವರ ಸಾಧನೆ ಏನಾದರೂ ಇದೆ ಅಂದ್ರೆ ಮುಸ್ಲಿಂ ಬಾಂಧವರನ್ನ ಹಿಂದೂ ಬಾಂಧವರನ್ನ ಬೇರೆ ಮಾಡಿದ್ದಂತ ಸಾಧನೆ ಅವ್ರಿಗೆ ಹೋಗುತ್ತೆ. ಈ ಕ್ರೆಡಿಟ್ಸ್ ಯಾರಿಗಾರು ಸೇರ್ಬೇಕಂದ್ರೆ ಕೆ ಎಚ್ ಮುನಿಯಪ್ಪನವ್ರಿಗೆ ಮಾತ್ರ. ಏನು ಇಷ್ಟು ವರ್ಷಗಳಿಂದ ನಾವೆಲ್ಲ ಅಣ್ಣ ತಮ್ಮಂದಿರ ತರ ಇದ್ರಿ ಕೋಲಾರ ಭಾಗದಲ್ಲಿ.